ಸ್ಟ್ರೆಸ್ಸಿಂದನೇ ಡಯಾಬಿಟಿಕ್ ಆಗಿದ್ದಾರೆ ಅನ್ನೋದಕ್ಕೆ ಏನಾದ್ರು ಪರ್ಸೆಂಟೇಜ್ ಅಂದರೆ ಆ ಥರದ್ದು ಏನಾದ್ರು ಸಿಗುತ್ತಾ?
ಪರ್ಸೆಂಟೇಜ್ ಸಿಗೋದು ಸಹ ಸ್ವಲ್ಪ ಕಷ್ಟ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್, ಸಕ್ಕರೆ ಕಾಯಿಲೆ ಬಂದಿದ ತಕ್ಷಣ
Whether it's directly related to the diabetic ಅಂತ ಕೇಳ್ತಾ ಇರೋದು.
ಎಸ್,
ಸ್ಟ್ರೆಸ್.
ಸಕ್ಕರೆ ಅಂಶ ಜಾಸ್ತಿ ಆಗೋದಕ್ಕೆ ಡೆಫಿನೆಟಾಗಿ ಅದು ಸ್ಟ್ರೆಸ್ ಅನ್ನೋದು ಡೆಫಿನೆಟಾಗಿ ಕಾರಣ ಇದೆ. ಯಾಕೆ ಅಂತ ಹೇಳಕ್ಕೆ ಬಂದರೆ, ನಾವು ಕೆಲವರಿಗೆಲ್ಲ 20 ವರ್ಷ 30 ವರ್ಷದವ್ರಿಗೆ ಸಕ್ಕರೆ ಕಾಯಿಲೆನ ಐಡೆಂಟಿಫೈ ಮಾಡ್ತೀವಿ. ಅವ್ರಿಗೆ ನಾವು ಹಿಸ್ಟ್ರಿ ತೊಗೊಂಡಾಗ ಏನೇನು ಕಾರಣಗಳು ಅಂತ ಐಡೆಂಟಿಫೈ ಮಾಡಿ ಅದಕ್ಕೆ ತಕ್ಕಂತೆ ನಾವು ಅಡ್ವೈಸ್ ಕೊಡೋದಕ್ಕೆ ಹೋಗ್ತೀವಿ. ಈಗ ಕೆಲವರಿಗೆ ಸಣ್ಣ ಮೈಕಟ್ಟಿರತ್ತೆ, ಟೆನ್ಷನ್ನು ಇರುತ್ತೆ, ಬಟ್ ಆದರೆ ಫುಡ್ ಇಂಟೇಕು ಅದೆಲ್ಲ ಕರೆಕ್ಟ್ ಟೈಮ್ಗೆ ಇರುತ್ತೆ. ಇದೆಲ್ಲ ನನಗೆ ನಾನು ದಪ್ಪ ಇಲ್ಲ ಸರ್, ನನಗೆ ಬೇರೆ ಯಾವುದೂ ಅಭ್ಯಾಸಗಳಿಲ್ಲ, ಸ್ಮೋಕ್ ಮಾಡೋದಿಲ್ಲ, ಕುಡಿಯೋದಿಲ್ಲ, ಇದೇ ರೀತಿ ಯಾವುದೂ ಇಲ್ಲ, ನನಗೆ ಮತ್ತೆ ಯಾಕೆ ಸಕ್ಕರೆ ಕಾಯಿಲೆ ಅಂತ ಬಂದಾಗ ಯಾವುದೋ ಟೈಮ್ನಲ್ಲಿ ನಿದ್ದೆ ಮಾಡ್ತಾ ಇರ್ತಾರೆ, ಯಾವುದೋ ಟೈಮ್ನಲ್ಲಿ ಎದ್ದೊಳ್ತಾ ಇರ್ತಾರೆ. ಆಮೇಲೆ ಪ್ರಾಜೆಕ್ಟ್ಗಳು ರಿಲೇಟೆಡ್ದು ಬಹಳಷ್ಟು ಒತ್ತಡಗಳಿರುತ್ತೆ. ಈ ರೀತಿ ಅವರು ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ, ಶುಗರ್ ಜಾಸ್ತಿ ಆಗಿರುತ್ತೆ. ನಾವು ಇದನ್ನು ಕರೆಕ್ಟಾಗಿ ಅಡ್ರೆಸ್ ಮಾಡಿ, ಕರೆಕ್ಟಾಗಿ ಅವರಿಗೆ ಅಡ್ವೈಸ್ ಮಾಡಿ, ಒಂದು ಸ್ವಲ್ಪ ಮೆಡಿಟೇಷನು, ವ್ಯಾಯಾಮ ಇವುಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಳ್ಳೆ ಕಂಟ್ರೋಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಕಾರಣಗಳಿದ್ದು ಸಕ್ಕರೆ ಕಾಯಿಲೆ ಬಂತು ಅಂದರೆ ಅದನ್ನೇ ನಾವು ರಿವರ್ಸಲ್ ಆಫ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಬಹಳಷ್ಟು ಜನಕ್ಕೆ ನಾವು ಮೆಡಿಸಿನ್ಸ್ ಎಲ್ಲನೂ ನಿಲ್ಲಿಸ್ಬಿಡ್ತೀವಿ. ಆ ಒಂದು ಕಾರಣ ಯಾವುದಿದೆಯೋ ಅದನ್ನು ಸ್ಟಾಪ್ ಮಾಡಿದ್ವಿ ಅಂದರೆ, ಅದನ್ನು ಕಂಟ್ರೋಲ್ ಮಾಡಿದ್ವಿ ಅಂದರೆ ಡಯಾಬಿಟೀಸ್ನ ನಾರ್ಮಲೈಸ್ ಮಾಡ್ಬೋದು.